ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪರೇಷನ್ ಯಾವ ರೀತಿ ಇತ್ತು ಅನ್ನೋದು ಈ ವಿಡಿಯೋದಲ್ಲಿ. ಮತ್ತು ಇದನ್ನು ನಾನು ಪಾರ್ಟ್ ಒನ್ ಪಾರ್ಟ್ ಟೂ ಆಗಿ ವಿಂಗಡಣೆ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮನೆ ಹಬ್ಬ ಯಾವ ರೀತಿ ಇತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ನೋಡಿ, ನಾನು ಹೋದ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ, ಭತ್ತದ ಹುಲ್ಲನ್ನು ಬೆಳೆಸ್ತಾ ಇದ್ದೀನಿ ದೇವ್ರ ಮುಂದೆ ಡೆಕೋರೇಷನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ ತೋರಿಸಿದ್ದೆ. ಹೋದ ವರ್ಷ ಎಲ್ಲ ಗೋಧಿದ್ದು ಬೆಳೆಸಿದ್ದೆ. ಗೋಧಿದ್ದು ಯಾಕೋ ಅಷ್ಟು ಲೈಕ್ ಆಗಲಿಲ್ಲ, ಗೋಧಿ ಹುಲ್ಲು ಅಷ್ಟು ಚೆನ್ನಾಗೂ ಬರ್ತಿರಲಿಲ್ಲ. ಈ ಸಲ ಹೊಸದಾಗಿ ಟ್ರೈ ಮಾಡೋಣ ಅಂತ ಭತ್ತನ ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ಈ ಥರ ಎಲ್ಲ ಹಾಕಿ ಬಿಟ್ಟಿದ್ದೀನಿ. ಅದು ಸ್ವಲ್ಪ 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 ಮೊಳಕೆ ಥರ ಬರ್ತಾ ಇದೆ. ತುಂಬ ಚೆನ್ನಾಗಿ ಬಂತು. ಒಂದು ಟೂ ಡೇಸ್ ತ್ರೀ ಡೇಸ್ ಆದಮೇಲೆ ಡೌಟ್ ಇತ್ತು ನನಗೆ, ಆಮೇಲೆ ಗೊತ್ತಾಯಿತು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಹಬ್ಬಕ್ಕೆ ಅಂತ ಕೆಲವೊಂದು ಐಟಮ್ಗಳನ್ನು ಚಿಕ್ಕಪೇಟೆನಲ್ಲಿ ತೊಗೊಂಡು ಬಂದಿದ್ದೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕಿತ್ತು, ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಹಬ್ಬದ ಹಿಂದಿನ ದಿನ ಒಂದು ಟೂ ತ್ರೀ ಡೇಸ್ ವಿಡಿಯೋನ ಶೂಟ್ ತೊಗೊಂಡಿರೋ ಅಂಥದ್ದು. ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ, ಏನೇನೆಲ್ಲ ಪರ್ಚೇಸ್ ಮಾಡಿದ್ದೆ ಅನ್ನೋದನ್ನು ಇದನ್ನು ತುಂಬ ಮುಂಚೆನೇ ಹಾಕಬೇಕಿತ್ತು, ಬಟ್ ಹಾಕೋಕ್ಕಾಗಲಿಲ್ಲ. ಇವಾಗ ನೋಡ್ಕೊಂಡು ಬನ್ನಿ. ಚಿಕ್ಕಪೇಟೆನಲ್ಲಿ ತುಂಬ ಮೋಸ ಮಾಡೋ ಅಂಥ ಜನ ತುಂಬ ಇದೆ, ತುಂಬ ಅಂಗಡಿಗಳು ತುಂಬಾ ಮೋಸ. ಅದರಲ್ಲೂ ತಿಳಿದಿರೋ ಅಂಥವ್ರು ಹೋದರೆ ಮಾತ್ರ ಚಿಕ್ಕಪೇಟೆನಲ್ಲಿ ಏನಾದರೂ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ಏನು ಅಂಗಡಿಗಳಷ್ಟು ತಿಳಿದಿಲ್ಲ ಅಂತ ಮುಗ್ಧ ಜನ ಯಾರಾದರೂ ಹೋದರೆ ಸಿಕ್ಕಾಬಟ್ಟೆ ಮೋಸ ಮಾಡ್ತಾರೆ. ನಾನು ಏನೇನೆಲ್ಲ ಮೋಸ ಹೋಗಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಕೆಲವೊಂದು ಐಟಮ್ಗಳನ್ನು ನಾನು ತೊಗೊಂಡು ಬಂದಿದ್ದೀನಿ. ಅದು ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಯೂಸ್ ಆಗೋವಂಥದ್ದಿದ್ರೆ ನೋಡಿ, ಬೇಕನ್ಸಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಬನ್ನಿ, ಇವಾಗ ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ, ಏನೇನೆಲ್ಲ ಡೆಕೋರೇಷನ್ ಐಟಮ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ, ನೋಡ್ಕೊ ನೋಡ್ಕೊಂಡು ಬನ್ನಿ. ನೋಡಿ ನೋಡಿ ಸ್ನೇಹಿತರೆ, ಇದು ಬಾಳೆಹಣ್ಣಿನ ಗೊನೆ. ಇದನ್ನ ನಾನು ಹೋದ ವರ್ಷ ನಾನೇ ಓನ್ ಆಗಿ ಪ್ರಿಪ್ರೇಷನ್ ಮಾಡಿದ್ದೆ. ಅಂದ್ರೆ ನಾನು ಬಲೂನಲ್ಲಿ ಮಾಡಿದ್ದೆ. ಬಲೂನ್ ಬರುತ್ತಲ್ವಾ, ಆ ಬಲೂನ್ ತಗೊಂಡು ಬಲೂನಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದ್ರೆ ನೋಡಿ, ಈ ತರದ್ದು ಸೇಮ್ ಇದೇ ತರ ಇತ್ತು. ಬಟ್ ಈ ತರ ಇದು ಕೊಟ್ಟಿದಾರಲ್ವಾ ಹ್ಯಾಂಗಿಂಗ್ ಹ್ಯಾಂಗ್ ಮಾಡೋದಿಕ್ಕೆ, ಈ ತರ ಮಾಡಿರ್ಲಿಲ್ಲ. ಬಟ್ ನಾನು ಬಟ್ಟೆನಲ್ಲಿ ಸ್ಟಿಚ್ ಮಾಡಿಬಿಟ್ಟು ಬಲೂನಲ್ಲಿ ಮಾಡಿದ್ದೆ. ತುಂಬಾನೇ ಚೆನ್ನಾಗಿತ್ತು, ನಿಜವಾಗ್ಲೂ ರಿಯಲ್ ಬನಾನಾ ತರನೇ ಇತ್ತು. ಇದು ನೋಡಿ, ಇದು ನಾನು ಚಿಕ್ಕಪೇಟೆನಲ್ಲಿ ತಗೊಂಡ್ ಬಂದಿರೋದು. ಈ ಕೆ ಇಲ್ಲೆಲ್ಲ ಏನು ಐಟಮನ್ನು ಜೋಡಿಸ್ಕೊಂಡಿದ್ದೀನಿ, ಈ ಕೆಲವೊಂದು ಐಟಮ್ಗಳು ಕೆಲವೊಂದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಕೆಲವೊಂದು ಇಲ್ಲಿ ನಾವು ಗುಬ್ಬಿನಲ್ಲಿ ಲೋಕಲ್ ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಕೆಲವೊಂದು ಚಿಕ್ಕಪೇಟೆನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಚಿಕ್ಕಪೇಟೆನಲ್ಲಿ ಪರ್ಚೇಸ್ ಮಾಡಿರೋ ಅಂಥ ಐಟಮ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಚಿಕ್ಕಪೇಟೆದು ಹೇಗಿರುತ್ತೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಯಾರಿಗಾದ್ರೂ ಬೆಂಗಳೂರು ಚಿಕ್ಕಪೇಟೆಗೆ ಹೋಗ್ಬಿಟ್ಟು ವರಮಹಾಲಕ್ಷ್ಮಿ ಡೆಕೋರೇಷನ್ಗೆ ಏನಾದರೂ ತರಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಹೋಗ್ಬೇಡಿ. ನನ್ಗಾಗಿರೋಂಥ ಎಕ್ಸ್ಪ ಎಕ್ಸ್ಪೆರಿಮೆಂಟ್ ಅಂತಲೇ ಹೇಳ್ತೀನಿ. ಏನಕ್ಕೆ ಹೋಗ್ಬೇಡ್ರಿ ಅಂತ ಅಂದೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಹೋಗ್ತೀನಿ ಏನೇನು ಐಟಮಿಗೆ ನನಗೆ ಎಷ್ಟು ಮೋಸ ಮಾಡಿದ್ದಾರೆ ಅಂತ. ನೋಡಿ, ಇದು ಬಂದು ಎರಡು ಬಾಳೆಗೊನೆ. ಈ ಎರಡು ಬಾಳೆಗೊನೆಗೆ ತೌಸಂಡ್ ರುಪಿ ಕೊಟ್ಟಿದ್ದೀನಿ ನಾನು. ಎಷ್ಟು ತೌಸಂಡ್ ರುಪಿ ಚಾರ್ಜ್ ಮಾಡಿದ್ದಾರೆ. ಒಂದು ರೂಪಾಯಿಯೂ ಬಾರ್ಗಿನ್ ಮಾಡೋದಕ್ಕೆ ಬಿಡಲಿಲ್ಲ. ಫಿಕ್ಸೆಡ್ ರೇಟು, ಎಷ್ಟು ಅಂಗಡಿ ತಿರ್ಗಿದ್ರು ಎಲ್ಲ ಒಂದೇ ರೇಟ್ ಇಟ್ಕೊಂಡ್ಬಿಟ್ಟಿದ್ರು. ಎಲ್ಲಿ ಕೇಳಿದ್ರು ಫಿಕ್ಸು. ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ ಅನ್ನೋ ಲೆಕ್ಕಾಚಾರಕ್ಕೆ ಬಿಸ್ನೆಸ್ನ ಮಾಡ್ತಾಯಿದ್ರು. ತುಂಬಾನೇ ಮೋಸ ಹೋಗಿದ್ದು ಈ ಬನಾನಾ ಅಂದರೆ ಬಾಳೆಹಣ್ಣಿನ ಗೊನೆಗೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಬಟ್ ತುಂಬ ಇಷ್ಟಪಟ್ಟು ಬೇಕು ಅಂತ ಹೋಗಿದ್ದೆ ಅಲ್ವಾ. ನಮ್ಮ ಗುಬ್ಬಿನಲ್ಲಿ ಅಷ್ಟು ಯಾರು ಈ ಥರದ್ದೆಲ್ಲ ತರಿಸಲ್ಲ ಅಂತ ಅಂದ್ಕೊಂಡು ತರಿಸ್ತಿರ್ಲಿಲ್ಲ. ಎಷ್ಟೊಂದು ಅಂಗಡಿಗಳನ್ನೆಲ್ಲ ನೋಡಿದ್ದೀನಿ ನಾನು ಗುಬ್ಬಿನಲ್ಲಿ. ಈ ಥರದ್ದೆಲ್ಲ ಐಟಮ್ಗಳು, ಡೆಕೋರೇಷನ್ ಐಟಮ್ಗಳು ಸಿಗ್ತಾ ಇರಲಿಲ್ಲ. ಇನ್ನು ತುಮಕೂರಲ್ಲೂ ಅಷ್ಟು ಚಾಯ್ಸ್ ಇರ್ತಿರ್ಲಿಲ್ಲ. ಹಾಗಾಗಿ ನಾನು ಚಿಕ್ಕಪೇಟೆ ಬೆಂಗಳೂರಿಗೆ ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ ವಿಡಿಯೋಗಳನ್ನೆಲ್ಲ ನೋಡ್ಬಿಟ್ಟು ಚಿಕ್ಕಪೇಟೆಗೆ ಹೋದೆ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ದೂರದ ಬೆಟ್ಟ ನುಣ್ಣಗೆ ಅಂತ. ಕೆಲವರೆಲ್ಲ ಕೇಳಿರ್ತೀರಾ ದೂರದ ಬೆಟ್ಟ ಅಂತ ಹೇಳ್ಬಿಟ್ಟು. ದೂರಕ್ಕೆ ನಿಂತ್ಕೊಂಡು ನೋಡಿದ್ರೆ ಚೆನ್ನಾಗಿನೇ ನೈಸ್ ಕಾಣಿಸ್ತಿರುತ್ತೆ. ಹತ್ರ ಹೋದಾಗ್ಲೇನೆ ಅದರಲ್ಲಿ ಕಲ್ಲೆಷ್ಟು ಮುಳ್ಳೆಷ್ಟು ಎಲ್ಲ ಬೆಟ್ಟ ಹತ್ತೋದೆಷ್ಟು ಕಷ್ಟ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನೋಡಿ, ಇದು ತೌಸಂಡ್ ಕೊಟ್ಟು ತಗೊಂಡ್ ಬಂದಿದ್ದೀನಿ. ತೌಸಂಡ್ ಕೊಟ್ಟು ತಗೊಂಡ್ ಬಂದು ಒಂದು ಟೂ ಡೇಸ್ಗೆ ಇಲ್ಲಿ ಸ್ವಲ್ಪ ಬ್ಯಾಂಗಲ್ಸ್ ಎಲ್ಲ ಬೇಕಾಗಿತ್ತು ಅಂತ ಗುಬ್ಬಿನಲ್ಲಿ ಒಂದು ಬ್ಯಾಂಗಲ್ ಸ್ಟೋರಿಗೆ ನಾನು ಕಾಮನ್ ಅಲ್ಲಿ ಹೋಗ್ತಾ ಇರ್ತೀನಿ. ಅಲ್ಲಿ ಹೋಗಿ ಈ ಬನಾನಾ ಬಾಳೆಹಣ್ಣಿನ ಗೊನೆನ ಕೇಳಿದ್ರೆ ಬರೀ ಫೈವ್ ಹಂಡ್ರೆಡ್. ನನಗೆ ಫೈವ್ ಹಂಡ್ರೆಡ್ ಹೋಯ್ತು ಇಲ್ಲಿ. ತುಂಬಾನೇ ಬೇಜಾರಾಯಿತು. ಆಮೇಲೆ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ ನೋಡಿ, ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಅಷ್ಟೇನು ಕ್ವಾಲಿಟಿ ಇಲ್ಲ ಇದು. ಇದಕ್ಕೆ ತೌಸಂಡ್ ರುಪಿ ಕೊಟ್ಟು ಮೋಸ ಹೋದೆ. ಹಾಗಾಗಿ ಚಿಕ್ಕಪೇಟೆಗಂತೂ ಯಾರು ಹೋಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಚೆನ್ನಾಗಿ ಪರಿಚಯ ಇತ್ತು ಅಂತ ಅಂದರೆ ಮಾತ್ರ ಹೋಗಿ. ಬೆಂಗಳೂರು ಚಿಕ್ಕಪೇಟೆ ಚೆನ್ನಾಗಿ ನಾವು ಓಡಾಡಿದ್ದೀವಿ, ಅಲ್ಲೆಲ್ಲ ಗೊತ್ತಾಗುತ್ತೆ ನಮಗೆ. ಒಂದಲ್ಲ ಒಂದು ಅಂಗಡಿ ನೋಡ್ತೀವಿ, ಮತ್ತು ಬಾರ್ಗಿನ್ ಮಾಡ್ತೀವಿ ಅನ್ನೋ ಇದಿದ್ರೆ ಮಾತ್ರ ಹೋಗಿ. ಸುಮ್ಮನೆ ಈಗ ಎಂದೂ ಹೋಗ್ದಲೇ ಅಪರೂಪಕ್ಕೆ ಯಾವಾಗಲೂ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ತಗೊಂಡು ಬರ್ತೀನಿ ಅಂತ ಅಂದ್ಕೊಂಡು ಹೋದರಂತೂ ಮೋಸ ಹೋಗಿ ಬರ್ತೀರಾ ಖಂಡಿತ. ಇದಂತೂ ಇದು ನೋಡಿ ಬಾಳೆಹಣ್ಣಿನ ಗೊನೆ ಕತೆ. ಇನ್ನು ಬಂದು ಈ ಸ್ಟ್ಯಾಂಡು ನೋಡಿ, ಈ ಸ್ಟ್ಯಾಂಡನ್ನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಈ ಸ್ಟ್ಯಾಂಡ್ ಬೇಕು ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆಗೆ ಹೋಗಿದ್ದು. ಇವೆಲ್ಲ ಕೆಲವೊಂದು ಐಟಮ್ಗಳೆಲ್ಲ ತುಮಕೂರು ಮತ್ತು ಗುಬ್ಬಿನಲ್ಲಿ ಸಿಗಲ್ಲ ಅಂತಾನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದು. ಇದು ನೋಡಿ ವರಮಹಾಲಕ್ಷ್ಮಿ ಅಮ್ಮವ್ರನ್ನ ಕೂರ್ಸೋದಿಕ್ಕೆ ಅಂತ ಇದ್ರ ಮೇಲೆ ಒಂದು ಬಿಂದಿಗೆ ಇಟ್ಬಿಟ್ಟು ನಾನು ಕೆಲವೊಂದು ಓದ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ಯಾರಿ ಡ್ರಾಪಿಂಗ್ ಮಾಡಿರೋದು. ಇದ್ರ ಮೇಲೆ ತುಂಬಾ ಈಸಿ ಇದೆ ಸ್ಯಾರಿ ಡ್ರಾಪಿಂಗ್ ಮಾಡೋದು. ತುಂಬಾನು ಮೋಸ ಮಾಡ್ತಾ ಇದ್ದಾರೆ ಅಂಗಡಿಗಳಲ್ಲೆಲ್ಲ ಸಿಕ್ಕಾಪಟ್ಟೆ. ಅವ್ರಿಗೆ ಮನ್ಸಿಗೆ ಬಂದಷ್ಟು ರೇಟ್ಗಳನ್ನ ಹೇಳಿ ಬಿಸ್ನೆಸ್ ಪರ್ಪೋಸಿಗೆ ಮಾಡ್ಕೊಳ್ತಾ ಇದ್ದಾರೆ. ಅದ್ರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೆ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಹುಚ್ಚು, ಒಂಥರ ಕ್ರೇಜ್ ಜಾಸ್ತಿ. ಯಾರಾದ್ರೂ ಮಾಡ್ತಾರೆ ಅಂತಂದ್ರೆ ನಾವು ಅವ್ರಿಗಿನ್ನ ಡಿಫ್ರೆಂಟ್ ಆಗಿ ಮಾಡ್ಬೇಕು, ಅವ್ರಿಗಿನ್ನ ಚೆನ್ನಾಗಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದಲ್ಲ ಒಂದ್ ಅಂಗಡಿ ತಿರುಗಿ ತಿರುಗಿ ನೋಡ್ಬಿಟ್ಟು ಪರ್ಚೇಸಿಂಗಿಗೆ ಅಂತ ನಾವೆಲ್ಲ ಹೋಗೇ ಹೋಗ್ತೀವಿ, ಅದು ಕಾಮನ್ನು.
ನಾನು ಇದನ್ನು ಚಿಕ್ಕಪೇಟೆನಲ್ಲಿ ತೊಗೊಂಡು ಬಂದಿದ್ದು. ಇದು ಕೂಡ ಅಷ್ಟೇ, ಒಂದು ಸಲ ನಾವು ಕೇಳ್ಕೊಂಡು ಹೋದಾಗ ತೌಸಂಡ್ ಹೇಳಿದ್ರು. ತೌಸಂಡ್ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಅಂಗಡಿ ಕೇಳ್ಕೊಂಡು ಹೋದಾಗ ಸಿಕ್ಸ್ ಹಂಡ್ರೆಡ್ ಹೇಳಿದ್ರು. ಮತ್ತೆ ಇನ್ನೊಂದು ಹತ್ರ ಕೇಳಿದ್ಕೆ ಫೈವ್ ಫಿಫ್ಟಿ ಹೇಳಿದ್ರು. ಒಂದೊಂದು ಹತ್ರ ಒಂದೊಂದು ಮೋಸ. ನಮ್ಮ ಗುಬ್ಬಿನಲ್ಲಿ ಬಂದು ಬರೀ ಫೋರ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಏನಕ್ಕೆ ಹೋಗ್ಬೇಕು ನಾವು ಬೆಂಗಳೂರಿಗೆ, ಚಿಕ್ಕಪೇಟೆಗೆ ಏನಕ್ಕೆ ಹೋಗ್ಬೇಕು ಅಲ್ವಾ? ಇಲ್ಲಿಂದ ನಾವು ಹೋಗಿದ್ದು ಹೋಗಿದ್ದು ಟೈಮು ವೇಸ್ಟು ವಿತ್ತು ಗಾಡಿ ತೊಗೊಂಡೋಗಿರ್ತೀವಿ, ಈಗ ಕಾರೇ ಹೋಗಿರ್ತೀವಿ, ಬಸ್ಸಲ್ಲೇ ಹೋಗಿರ್ತೀವಿ, ಎಷ್ಟು ರಿಸ್ಕ್ ತೊಗೊಂಡು ಹೋಗಿರ್ತೀವಿ. ಬಟ್ ಹಿಂಗೆ ಮೋಸ ಹೋಗಿ ಬಂದಾಗ ತುಂಬಾ ಬೇಜಾರಾಗುತ್ತೆ. ನೋಡಿ, ಇದು ಇದೇ ಥರ ಸೇಮ್ ಟು ಸೇಮ್ ನನ್ನ ಫ್ರ ನನ್ನ ಮಗಳು ಸಂಜನಾ ಅಂತ ಹೇಳ್ಬಿಟ್ಟು ಓದ್ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಅವಳಿಗೆ ಬೇಕಿತ್ತು ಅಂತ ಸ್ಟ್ಯಾಂಡ್ ನೋಡೋಣ ಅಂತ ಇಲ್ಲೇ ಹೋದ್ವಿ ಗುಬ್ಬಿನಲ್ಲಿ. ಅಲ್ಲಿ ನೋಡಿದ್ರೆ ಬರೀ ಫೋರ್ ಹಂಡ್ರೆಡ್ಗೆಲ್ಲ ಈ ಥರ ಸ್ಟ್ಯಾಂಡನ್ನ ಆರಾಮ್ಸೆ ಕೊಡ್ತಾ ಇದ್ದಾರೆ. ಏನಕ್ಕೆ ಹೋಗ್ಬೇಕಿತ್ತು ಅಷ್ಟು ದೂರ ಅಂತ ತುಂಬ ಬೇಜಾರಾಯಿತು. ನೋಡಿ, ಇದು ಕೂಡ ಮೋಸ ಹೋದೆ ನಾನು. ಈ ರೀತಿ ನೀವು ಕೂಡ ಮೋಸ ಹೋಗಬೇಡಿ. ಸಿಕ್ಕಾಪಟ್ಟೆ ಮೋಸ ಮಾಡೋ ಜನ ಇದೆ ಐತೆ ಚಿಕ್ಕಪೇಟೆನಲ್ಲಿ. ಸ್ವಲ್ಪ ಆದಷ್ಟು ಕೇರ್ಫುಲ್ಲಾಗಿ ಏನೊಂದಾದ್ರೂ ತಗೊಳ್ಳೋದಾದರೆ ಕೇರ್ಫುಲ್ಲಾಗಿ ನೋಡಿ ತಗೊಂಡು ಬನ್ನಿ. ನೋಡಿ, ಈ ಸ್ಟ್ಯಾಂಡು ನಾನು ಆಲ್ರೆಡಿ ಇದನ್ನು ಸ್ಯಾರಿ ಡ್ರಾಪಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಇದು ನನಗೆ ಫೈವ್ ಫಿಫ್ಟಿಗೆ ತೊಗೊಂಡು ಬಂದೆ ನಾನು.
ಇಷ್ಟೇ ವಿಡಿಯೋ ತೊಗೊಳಕ್ಕಾಗಿದ್ದು. ಇನ್ನೂ ಕೆಲವೊಂದು ಐಟಮ್ಗಳನ್ನು ಪರ್ಚೇಸ್ ಮಾಡಿದ್ದೀನಿ, ನೋಡೋಣ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಇನ್ನು ಬಂದು ಮನೆ ಹತ್ರ ನೋಡಿ ಗಾರ್ಡನಲ್ಲಿ ಒಂದು ತಾವರೆ ಹೂವಿನ ಪಾಟ್ ಬೇಕಿತ್ತು ನನಗೆ ಅಂತ ಕೇಳಿದ್ದಕ್ಕೆ ನಮ್ಮ ಮನೆಯವರು ಈ ಥರ ಬಳೆ ತರಿಸ್ಬಿಟ್ಟು ಅದಕ್ಕೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನನಗೆ ತುಂಬ ದಿನದ ಆಸೆ ಇದು ತಾವರೆ ಹೂವಿನ ಗಿಡವನ್ನು ಪಾಟ್ನಲ್ಲಿ ಬೆಳಿಬೇಕು ಅಂತ. ಫಸ್ಟೆಲ್ಲ ಬರೀ ಡಬ್ಬಲ್ಲಿ ಹಾಕಿ ಬೆಳೆದಿದ್ದೆ, ಅದು ಹೂವು ಕೂಡ ಬಂದಿತ್ತು. ಈ ಸಲ ನನಗೆ ಈ ಥರ ಬಳೆ ಬೇಕು, ಬಳೆನಲ್ಲಿ ಹಾಕೋಣ ಅಂತೇಳಿ ಪ್ಲಾನ್ ಇದೆ ಅಂತ ಹೇಳಿದ್ದಕ್ಕೆ ಅದನ್ನು ಕೂಡ ತಂದು ಕಾಂಕ್ರೀಟ್ ಹಾಕ್ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು. ಮತ್ತು ನಮ್ಮ ಕೆಲಸದ ಹುಡುಗರು ಬಂದು ಹಾಕ್ತಾಯಿದ್ದಾರೆ. ನೋಡಿ, ಇದರಲ್ಲಿ ತಾವರೆ ಹೂವು ಮತ್ತು ಲಿಲ್ಲಿ ಬರುತ್ತಲ್ವ, ವೈಟು ಕಲರ್ ಕಲರ್ ಲಿಲ್ಲಿ ಎಲ್ಲ ಬರುತ್ತಲ್ಲ, ಅದನ್ನು ಹಾಕೋಣ ಹಾಕ್ಕೊಂಡು ಬೆಳೆಸ್ಬೇಕು ಅನ್ನೋ ಪ್ಲಾನ್ ಇದೆ. ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನೋಡಿ, ಇದಕ್ಕೆಲ್ಲ ಒಳಗಡೆ ಫುಲ್ ಫಿಲಪ್ ಮಾಡಿ ಕಾಂಕ್ರೀಟ್ ಹಾಕಿದ್ದಾರೆ ಮತ್ತು ಸುತ್ತು ಕೂಡ ಎಲ್ಲ ನೀಟಾಗಿ ಕವರ್ ಮಾಡಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಹಾಕಿದ್ದಾರೆ. ಇದು ಪೂರ್ತಿ ರೆಡಿಯಾಗಿದೆ. ಇದಕ್ಕೆ ಲೋಟಸ್ ಗಿಡನ ನಾನೇ ಓನಾಗಿ ಬೆಳೆದ್ಬಿಟ್ಟು ಹಾಕಬೇಕು ಅನ್ನೋ ಐಡಿಯಾ ಇದೆ. ಮತ್ತು ಕೆರೆನಲ್ಲಿ ಸಿಗುತ್ತಲ್ವ ಅಂಟು ಲೋಟಸ್ದು, ಅದು ಕೂಡ ತಂದು ಹಾಕೋಣ ಅಂತ ಒಂದು ಪ್ಲಾನ್ ಇದೆ. ನೋಡೋಣ ಯಾವುದು ಸಕ್ಸಸ್ ಆಗುತ್ತೋ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದು ಗಾ ಎಲ್ಲ ನರ್ಸರಿಗಳಲ್ಲೆಲ್ಲ ಮಾರ್ತಿರ್ತಾರಲ್ವ, ಅಲ್ಲಿ ತೊಗೊಂಡು ಬರಬೇಕು. ನೋಡೋಣ, ಅದು ಕೂಡ ಕಲರ್ ಕಲರ್ ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಕಿದಾಗ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಎಲ್ಲ ಗಿಡ ಬೆಳೆಯೋದು ಅಂತಂದರೆ ನನಗೆ ತುಂಬಾ ಇಷ್ಟ. ನಾನು ಏನೇ ಇಷ್ಟಪಟ್ಟು ಕೇಳಿದ್ರೂ ನಮ್ಮ ಮನೆಯವರು ಮಾಡಿಸ್ಕೊಡ್ತಾರೆ. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇನ್ನು ನೋಡಿ, ಭತ್ತದ ಹುಲ್ಲು ಬಂದು ಈ ರೀತಿ ಬೆಳೆದಿತ್ತು. ಬಟ್ ನಾನು ಭತ್ತದ ಹುಲ್ಲು ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೆ. ಒಂದಿನ ತೊಗೊಂಡೋಗಿ ಆಚೆಗಡೆ ಮಳೆ ನೀರಲ್ಲಿ ಇಟ್ಟಿದ್ದೆ. ಮಳೆ ನೀರಲ್ಲಿ ಇಟ್ಮೇಲೆ ಎಷ್ಟು ಚೆನ್ನಾಗಿ ಚೇಂಜ್ ಆಯಿತು ಅಂತಂದರೆ, ಮಧ್ಯೆ ಮಧ್ಯೆ ಎಲ್ಲ ಅಷ್ಟು ಬೆಳೆದೇ ಇರಲಿಲ್ಲ ಭತ್ತ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನನ್ನ ಫ್ರೆಂಡ್ಗೆಲ್ಲ ಹೇಳಿದ್ದೆ ನಾನು, ಯಾಕೋ ಅಷ್ಟು ಭತ್ತದ ಹುಲ್ಲು ಚೆನ್ನಾಗಿ ಬಂದಿಲ್ಲ ಈ ಸಲ, ಏನಾಯ್ತು ಏನಾಯಿತೋ ಗೊತ್ತಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡಿದ್ದೆ. ಬಟ್ ಆಚೆಗಡೆ ಇಟ್ಟು ಮಳೆ ನೀರಿನಲ್ಲಿ ಈಗಂತೂ ಸಿಕ್ಕಾಪಟ್ಟೆ ಜಡಿ ಮಳೆ ಬರ್ತಾನೆ ಇದೆ, ನೋಡೇ ಇದ್ದೀರಾ, ಬಿಸಿಲಂತೂ ಇಲ್ಲವೇ ಇಲ್ಲ. ಬಿಸಿಲು ಇಲ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ನೀಟಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ನೋಡೋಣ ಆಚೆ ಇಡೋಣ, ಮಳೆ ನೀರಿಗೆ ಏನಾದರೂ ಚೇಂಜ್ ಆಗ್ಬೋದು ಅಂತ ಒಂದಿನ ಪೂರ್ತಿ ಮಳೆ ನೀರಲ್ಲೇ ಬಿಟ್ಟಿದ್ದೆ. ಆಗ ಸ್ವಲ್ಪ ಚೇಂಜ್ ಆಗಿ ನೋಡಿ ಈ ರೀತಿ ಬಂದಿದೆ. ಸಾಕು ಇಷ್ಟು, ಇದಕ್ಕಿಂತ ಸ್ವಲ್ಪ ಗ್ರೋ ಆಗುತ್ತೆ. ಇದಿನ್ನೂ ಹಬ್ಬ ಒಂದು ಫೋರ್ ಡೇಸ್ ಇದೆ ಅನ್ಬೇಕಾದ್ರೆ ಇಷ್ಟು ಬಂದಿತ್ತು. ಇದು ಇನ್ನೇನು ಫೋರ್ ಡೇಸ್, ಇನ್ನೊಂದು ಫೋರ್ ಡೇಸ್ಗೆ ಇನ್ನು ಸ್ವಲ್ಪ ಹೈಟ್ ಬೆಳೆಯುತ್ತೆ ಅನ್ನೋದೊಂದು ಕಾನ್ಫಿಡೆಂಟ್ ಬಂತು. ಮತ್ತು ಅದನ್ನು ಎತ್ತಿ ಒಳಗಿಟ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಹಬ್ಬಕ್ಕೆ. ಇದು ನಾನು ವಾಯ್ಸ್ ಓವರ್ ವೀಡಿಯೋ ಎಲ್ಲ ತೊಗೊಂಡು ಹಬ್ಬ ಮುಗಿದ್ಮೇಲೆ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡ್ತಾ ಇರೋದು ವೀಡಿಯೋ. ಯಾಕಂದರೆ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ, ತುಂಬಾ ಕೆಲಸ. ಹಬ್ಬದ ಕೆಲಸ ಎಷ್ಟಿರುತ್ತೆ ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ಎಲ್ಲರಿಗೂ ಗೊತ್ತೇ ಇರುತ್ತೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಎಷ್ಟು ಬ್ಯುಸಿ ಇರ್ತಾರೆ ಎಲ್ಲರೂ ಅಂತ. ಹಾಗಾಗಿ ನೋಡಿ ಇದು ಕೂಡ ಇಷ್ಟು ಚೆನ್ನಾಗಿ ಗ್ರೋ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪನೂ ಗ್ಯಾಪ್ ಇಲ್ದಂಗೆ ಫುಲ್ ಕವರ್ ಮಾಡಿ ಮಣ್ಣನ್ನು, ಅಂದರೆ ಮಣ್ಣಿನ ಮೇಲೆ ಭತ್ತದ ಬೀಜಗಳನ್ನು ಸ್ಪ್ರೆಡ್ ಮಾಡಿದೆ. ಬಟ್ ಅದೇ ಪರವಾಗಿಲ್ಲ ಅಂತ ಅನ್ನಿಸ್ತು, ಬೆಸ್ಟ್ ಅಂತ ಅನ್ನಿಸ್ತು. ಗೋಧಿ ಹುಲ್ಲಿಗೆ ಹೋಲಿಸ್ಕೊಂಡ್ರೆ ಭತ್ತದ ಹುಲ್ಲು ಬೆಸ್ಟ್ ಅನ್ನಿಸ್ತು. ಏನಕ್ಕಂದರೆ ಗೋಧಿ ಹುಲ್ಲು ಸಿಕ್ಕಾಪಟ್ಟೆ ಸಾಫ್ಟ್ ಇರುತ್ತೆ. ನಾವು ಮಧ್ಯೆ ಏನಾದರೂ ಡೆಕೋರೇಷನ್ಗೆಲ್ಲ ಇಟ್ಟಾಗ ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ಭತ್ತದ ಹುಲ್ಲು ಬಂದು ಸ್ವಲ್ಪ ಗಟ್ಟಿ ಇರುತ್ತೆ. ಇನ್ನೂ ಎಷ್ಟು ಚೆನ್ನಾಗಿದೆ ಅಂತಂದರೆ ಹಬ್ಬ ಆಗಿ ಒಂದು ಫೋರ್ ಡೇಸ್ ಆದ್ರೂ ಎಷ್ಟು ಇನ್ನೂ ಚೆನ್ನಾಗಿದೆ ಭತ್ತದ ಹುಲ್ಲು, ಅಷ್ಟು ಗಟ್ಟಿ ಇರುತ್ತೆ. ಹಾಗಾಗಿ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ನೋಡಿ ಹೂವಿನ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ. ಹೂವು ಅಂತೂ ವರಮಹಾಲಕ್ಷ್ಮಿ ಹಬ್ಬ, ಆಯುಧ ಪೂಜೆ ಈ ಟೈಮಲ್ಲಿ ಹೂವು ಮಾತಾಡಿಸ್ಲಿಕ್ಕೆ ಆಗಲ್ಲ, ಅಷ್ಟು ದುಬಾರಿ ರೇಟ್ ಇರುತ್ತೆ. ಇನ್ನು ನಮ್ಮ ಗುಬ್ಬಿ ಪಕ್ಕ ಯಾರೋ ಬೆಳೆದಿದ್ರು ಅಂತ ಹೇಳ್ಬಿಟ್ಟು ಯಾರೋ ಹೇಳಿದ್ರು. ಹೇಳ್ದಾಗ ಅದನ್ನು ಕೆ ಜಿ ಕೇಳಿದ್ದಕ್ಕೆ ನಾನ್ನೂರೈವತ್ತು ರೂಪಾಯಿ ಒಂದು ಕೆ ಜಿ ಸಾವಂತಿಗೆ ಅಂತ ಹೇಳಿದ್ರು. ಸರಿ ಹೋಗಲಿ ಅಂತ ಹೇಳ್ಬಿಟ್ಟು ಮೂರು ಕೆ ಜಿ ಹೂವು ತರಿಸ್ಕೊಂಡಿದ್ದೆ. ಇನ್ನು ತಾವರೆ ಹೂವು ನೋಡಿ ಎಷ್ಟೊಂದು ತಾವರೆ ಹೂವು ಸಿಕ್ಕಿದೆ ಈ ಸಲ ಹಬ್ಬಕ್ಕೆ. ಅದಂತೂ ತುಂಬಾ ಖುಷಿ ವಿಷಯ. ತಾವರೆ ಹೂವು ಸಿಕ್ಕಾಬಟ್ಟೆ ಸಿಕ್ಬಿಡ್ತು ಈ ಸಲ. ಹೋದ ಸಲ ಬರೀ ಎರಡೇ ತಾವರೆ ಹೂವಕ್ಕೆ ಎಷ್ಟು ಪರದಾಡ್ಬಿಟ್ಟೆ ಅಂತಂದರೆ ಅದು ಫ್ರೆಶ್ಶೇ ಇರಲಿಲ್ಲ. ಬಟ್ ಈ ಸಲ ಇನ್ನೂ ನಾಲ್ಕೈದು ದಿವಸ ಇದ್ದಂಕಲೇ ತಾವರೆ ಹೂವಿನ ಸುರಿಮಳೆ ನಮ್ಮ ಮನೆಯಲ್ಲಂತೂ. ಅದನ್ನೇ ತೋಮಾಲೆ ಕೂಡ ಏರ್ಸಾಕಿದ್ದೆ ನಾನು ಲಕ್ಷ್ಮಿಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಎಷ್ಟೊಂದು ಮಗ್ಗ ಮಗ್ಗಲೇ ಕಿತ್ಬಿಟ್ಟಿದ್ದಾರೆ. ಈ ಮಾರ್ತಾರಲ್ಲ ಅವ್ರು ಏನು ಮಾಡ್ತಾರೆ ಅಂತಂದರೆ ಬೇಗ ಕಿತ್ಬಿಟ್ಟು ಬಕ್ಕೀಟಲ್ಲಿ ಏನಾದರೂ ಹಾಕಿಟ್ಕೊಂಡು ಸೇಲ್ ಮಾಡ್ತಾರೆ, ತೊಗೊಂಡೋಗಿ ಫ್ರಿಜ್ಜಲ್ಲೆಲ್ಲ ಮಡಿಕೊಳ್ತಾರೆ ಅಂತ. ಇನ್ನು ಇವರು ಕಲಕ್ಕ ಅಂತ ಹೇಳ್ಬಿಟ್ಟು ನಮ್ಮ ಮನೆಗೆ ಮನೆ ಕ್ಲೀನಿಂಗಿಗೆ ಹೆಲ್ಪಿಗೆ ಬಂದಿದ್ದರು. ಅವರು ಹೂವು ಕೂಡ ಕಟ್ತಾರೆ, ಅವರೇ ಕಟ್ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಫಾಸ್ಟಾಗಿ ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ. ನಾನು ಯಾವುದೇ ರೀತಿ ಫಾರ್ವರ್ಡ್ ಮಾಡಿಲ್ಲ. ಇವರೆಲ್ಲ ಹೂವು ಎಲ್ಲ ಕಟ್ಟೋರು ಮುಂಚೆ ಎಲ್ಲ ನಮ್ಮ ಹಳೆ ಮನೆ ಹತ್ರ ಇದ್ದಾರೆ.
ಎಷ್ಟು ಫಾಸ್ಟಾಗಿ ಕಟ್ತಾ ಇದ್ದಾರೆ ಅಂತ ನೋಡಿ. ಇನ್ನು ಸಾವಂತಿಗೆ ಅಂತೂ ತುಂಬ ಫ್ರೆಶ್ ಆಗಿತ್ತು. ಆವಾಗ ಗಿಡದಿಂದ ಕೀಳಿಸ್ಕೊಂಬಂದಿರೋದಕ್ಕೂ ಅದಕ್ಕೂ ಎಷ್ಟು ಘಮ ಘಮ ಅಂತಿತ್ತು ಅಂದರೆ ಅಷ್ಟೇ ಫ್ರೆಶ್ ಆಗಿತ್ತು. ಬಟ್ ಹಬ್ಬಕ್ಕೆ ನನಗೆ ಸ್ವಲ್ಪ ಭಯ ಇತ್ತು, ಅರಳೋಗ್ಬಿಟ್ಟಿದೆ, ಎಲ್ಲಿ ಎಷ್ಟೇ ಎಲ್ಲ ಉದ್ರೋಗ್ಬಿಡುತ್ತೋ, ದೇವರಿಗೆ ಹಾಕೋದಕ್ಕಾಗುತ್ತೋ ಹೆಂಗೋ ಅಂತ. ಬಟ್ ಏನೂ ಆಗಲಿಲ್ಲ. ಇನ್ನೂ ನಾಲ್ಕು ದಿವಸ ಇದ್ದಂಕಲ್ಲೇ ತರಿಸಿದ್ರು ಒಂದೇ ಒಂದು ಹೂವಿನ ಎಶ್ಲೆ ಕೂಡ ಉದುರಿರಲಿಲ್ಲ. ನಾನು ಶನಿವಾರ ಕೂಡ ಪೂಜೆಗೆ ಬಳಸ್ಕೊಂಡಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಏನೇ ಒಂದಾದರೂ ಅಷ್ಟೇ ಫ್ರೆಶ್ ಇದ್ರೇ ಚೆಂದ. ಇನ್ನು ನೋಡಿ, ಹಬ್ಬದ ಹಿಂದಿನ ದಿನ ಅಂದರೆ ಶುಕ್ರವಾರ ಹಬ್ಬ, ಗುರುವಾರ ದಿನ ನಾನು ತಿಂಡಿ ಸಾಮಾನುಗಳೆಲ್ಲ ಆದಷ್ಟು ಹಬ್ಬದ ಹಿಂದಿನ ದಿನವೇ ಮಾಡೋದು. ಯಾಕಂದರೆ ಅದೇನೋ ಗೊತ್ತಿಲ್ಲ, ಎರಡು ಮೂರು ದಿನ ಮುಂಚೆನೇ ಮಾಡಿದ್ರೆ ಅಷ್ಟು ಖುಷಿ ಅನಿಸಲ್ಲ. ಈಗ ಮನೆಯಲ್ಲಿ ಮಕ್ಕಳೆಲ್ಲ ಇರ್ತಾರೆ, ತಿಂದು ಎಲ್ಲ ಇದು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಗುರುವಾರನೇ ಮಾಡೋದು ನಾನು ಏನೇ ಒಂದಾದ್ರೂ. ನೋಡಿ, ಚಕ್ಲಿ ಮತ್ತು ನಿಪ್ಪಟ್ಟು ಎಲ್ಲದಕ್ಕೂ ಹಿಟ್ಟನ್ನು ರೆಡಿ ಮಾಡಿಸ್ಕೊಂಡು ಎಲ್ಲ ಕಲಸಿ ಇಟ್ಕೊಂಡಿದ್ದೆ. ಸಂಜೆ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದರು ಗುರುವಾರ. ಗುರುವಾರದ ದಿನ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಸೆ ಶೆಲ್ಫ್ ಮೇಲೆಲ್ಲ ಅಳ್ಕೊಂಡ್ಬಿಟ್ಟಿದ್ದೀನಿ. ಈ ತಿಂಡಿ ಸಾಮಾನುಗಳೆಲ್ಲ ಮಾಡಬೇಕಂತ ಅಂದರೆ ಹೀಗೆ ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಟ್ಕೊಳ್ತೀವಿ ಅನ್ನೋದೇ ಗೊತ್ತಾಗಲ್ಲ. ನೋಡಿ ಎಷ್ಟು ಎಲ್ಲ ಎಳ್ಕೊಂಡಿದ್ದೀನಿ ಅಂತಂದರೆ ಅಯ್ಯೋ ನನ್ನ ಅಡುಗೆ ಮನೆನಾ ಇದು ಅಂತ ಅನ್ನಿಸ್ತಿತ್ತು. ಇನ್ನು ಕಜ್ಜಾಯ ಮಾಡೋಣ ಅಂತೇಳ್ಬಿಟ್ಟು ಕಜ್ಜಾಯ ಕೂಡ ಪಾಕ ಇಟ್ಕೊಂಡಿದ್ದೆ. ಒಂದೊಂದೇ ಒಂದೊಂದೇ ತಿಂಡಿಗಳನ್ನು ಪ್ರಿಪ್ರೇಷನ್ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ಇದು ಮಧ್ಯಾಹ್ನ ತೊಗೊಂಡಿರೋ ಅಂಥ ವಿಡಿಯೋ ಶೂಟು ಗುರುವಾರ ದಿನ. ನೋಡಿ ಎಷ್ಟು ಚೆನ್ನಾಗಿ ಪಾಕ ಎಲ್ಲ ಬರ್ತಾಯಿದೆ. ಕಜ್ಜಾಯದ್ದು ಎಲ್ಲ ಮಾಡಿ ಆದಮೇಲೆ ಲಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ನಾನು ಏನು ಡೀಟೇಲ್ಸಾಗಿ ವಿಡಿಯೋ ತಗೊಂಡಿಲ್ಲ, ಡೀಟೇಲಾಗಿ ಏನೂ ಶೂಟ್ ಮಾಡಿಲ್ಲ, ಯಾವುದ್ಯಾವ್ದು ರೆಸಿಪಿ ಮಾಡಿದ್ದೀನಿ ಅಂತ. ಸ್ವಲ್ಪ ಸ್ವಲ್ಪ ನನ್ನ ಮಕ್ಕಳು ಬಂದಾಗ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾರೆ. ಕಜ್ಜಾಯಕ್ಕೆ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಇದು ಬಂದು ಲಡ್ಡು ಮಾಡೋದಕ್ಕೆ ಮೋತಿಚೂರು ಲಡ್ಡು ಬರುತ್ತಲ್ವ, ಅದು ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ತಿಂಡಿ ಸಾಮಾನುಗಳಂತೂ. ಈ ಸಲ ವೆರೈಟಿ ವೆರೈಟಿ ತಿಂಡಿ ಸಾಮಾನುಗಳು ಮಾಡಿದ್ದೆ. ಬಟ್ ಅದರಲ್ಲೂ ಒಂದು ಎರಡು ಮೂರು ಎರಡು ಮೂರು ಐಟಮ್ ಲೆಸ್ ಆಯಿತು. ಮೈಸೂರು ಪಾಕ್ ಮಾಡ್ತಿದ್ದೆ ಪ್ರತಿ ಸಲ, ಈ ಸಲ ಮೈಸೂರು ಪಾಕ್ ಮಾಡಲಿಲ್ಲ. ಇದೇ ಸ್ವಲ್ಪ ಸ್ವೀಟೆಲ್ಲ ಹೆವಿ ಆಯಿತು ಅಂತ ಅನ್ನಿಸ್ತು, ಸಾಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಎಲ್ಲ. ಚಕ್ಲಿ, ನಿಪ್ಪಟ್ಟು ಮತ್ತು ಕರ್ಜಿಕಾಯಿ ಮಾಡಿದ್ದೆ, ಕಜ್ಜಾಯ ಮಾಡಿದ್ದೆ, ಲಡ್ಡು ಮಾಡಿದ್ದೆ, ರವೆ ಉಂಡೆ ರವೆ ಉಂಡೆ ಒಂದು ಮಾಡಿದ್ದೆ. ಇಷ್ಟೆಲ್ಲ ಐಟಮ್ನ ಮಾಡಿದ್ವಿ.
ಹಬ್ಬಕ್ಕೆಲ್ಲ ಮನೆ ಎಷ್ಟು ಕ್ಲೀನ್ ಮಾಡ್ಕೊಳ್ತೀವೋ, ಈ ತಿಂಡಿ ಸಾಮಾನೆಲ್ಲ ಮಾಡಿದ್ರೆ ಮತ್ತೆ ಅಡುಗೆ ಮನೆ ಅಷ್ಟೇ ಎಲ್ಲ ಮಿಸಿ ಮಿಸಿ ಆಗೋಗ್ಬಿಡುತ್ತೆ. ಏನೂ ಮಾಡೋಂಗಿಲ್ಲ, ಹಬ್ಬದ ಕೆಲಸ ಅಂತಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ, ಇದೆಲ್ಲ ಕಾಮನ್ನು, ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಇನ್ನು ಕಸ್ಟಮರ್ ಕೂಡ ಅವರು ಇವರು ಬರ್ತಾನೆ ಇದ್ದರು. ಕಸ್ಟಮರ್ ಬಟ್ಟೆ ಕೂಡ ತೋರಿಸ್ಕೊಂಡು ತಿಂಡಿಗಳನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಈಗ ಬಟ್ಟೆ ಬಿಸ್ನೆಸ್ ಮಾಡ್ತಿರೋದ್ರಿಂದ ಸಿಕ್ಕಾಬಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗಾಗಿ ವಿಡಿಯೋಗಳನ್ನು ಏನೂ ಹಾಕೋದಕ್ಕೆ ಆಗ್ತಾಯಿಲ್ಲ. ಆದಷ್ಟು ಇನ್ಮೇಲೆ ಟ್ರೈ ಮಾಡ್ತೀನಿ. ಈಗ ಹಬ್ಬ ಮುಗೀತಲ್ವ, ಇನ್ನೇನಷ್ಟು ಬ್ಯುಸಿ ಇರಲ್ಲ. ಇನ್ನು ಯಾವುದೂ ಅಷ್ಟು ಇಷ್ಟೊಂದು ಕೆಲಸ ಇರೋ ಅಂಥ ಹಬ್ಬಗಳು ಯಾವುದೂ ಇರಲ್ಲ. ಇನ್ಮೇಲೆ ಡೈಲಿ ವೀಡಿಯೋಸ್ನ ಹಾಕ್ತೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ನಾವು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ಪಾರ್ಟ್ ಟೂ ವೀಡಿಯೋನಲ್ಲಿ ಖಂಡಿತ ಅಪ್ಲೋಡ್ ಮಾಡ್ತೀನಿ. ನೋಡಿ, ಅವರು ಹೋದ್ರಲ್ಲ ಕಲಕ್ಕ ಅಂತ, ಅವರು ಕೂಡ ಬಂದಿದ್ದರು. ಸಂಜೆ ಅಮ್ಮನ ಜೊತೆ ಕಲಕ್ಕ ನಾನು ಮೂರು ಜನನೂ ಸೇರಿಕೊಂಡು ತಿಂಡಿ ಸಾಮಾನುಗಳೆಲ್ಲ ಮಾಡ್ಕೊಂಡ್ವಿ. ಏನಂದರೆ ಹಿಂಗೆ ಯಾರಾದರೂ ಎಲ್ಪಿಗಿದ್ದರೆ ತಿಂಡಿ ಸಾಮಾನುಗಳು ಮಾಡೋದಕ್ಕೆ ಸ್ವಲ್ಪ ಬೇಗ ಬೇಗ ಆಗುತ್ತೆ. ಈಗ ಒಂದು ಕರ್ಜಿಕಾಯಿ ಮಾಡ್ತೀವಿ ಅಂತಂದರೆ ಲಟ್ಟಿಸ್ಬಿಟ್ಟು ಮತ್ತು ಅದಕ್ಕೆ ಫೋಲ್ಡಿಂಗ್ ಮಾಡಿ ಮತ್ತು ಕರೀಲಿಕ್ಕೆ ಎಲ್ಲ ಒಬ್ಬರೇ ಮಾಡಬೇಕಂತಂದರೆ ಬಲು ಹಿಂಸೆ. ಹಾಗಾಗಿ ಎಲ್ಪಿಗೆ ಇವರಿಬ್ಬರು ಕೂಡ ಬಂದಿದ್ದರು. ಇನ್ನು ನೋಡಿ, ಅಮ್ಮ ಅಮ್ಮ ಕೂಡ ಬಂದಿದ್ದರು. ರವೆ ಉಂಡೆ ನಾನೇನು ಮ ಎಲ್ಲ ರೆಡಿ ಮಾಡಿಕೊಟ್ಟೆ. ಕಲಕ್ಕನು ಅಮ್ಮ ಇಬ್ಬರೂ ರವೆ ಉಂಡೆ ರೆಡಿ ಮಾಡ್ಕೊಂಡ್ರು. ಇನ್ನು ತಿಂಡಿ ಸಾಮಾನುಗಳು ಆದ ತಕ್ಷಣ ದೇವರಿಗೆ ಎಲ್ಲ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ನಾನು ಆ ಕಡೆ ಹೋದೆ. ಅವರಿಬ್ಬರು ಸೇರ್ಕೊಂಡು ಅಡುಗೆ ಮನೆಯಲ್ಲಿ ರವೆ ಉಂಡೆ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ನೋಡಿ, ಅನ್ವಿ ಅನ್ವಿ ಕೂಡ ಬಂದಿದ್ದ ಅಮ್ಮನ ಜೊತೇಲಿ. ಇನ್ನು ನೋಡಿ, ವರಮಹಾಲಕ್ಷ್ಮಿಗೆ ನನ್ನ ಹೋದ ಸಲ ಏನೇನು ಮಾಡಿದ್ದೆ, ಲೋಟಸ್ ಎಲ್ಲ ಮಾಡಿದ್ದಂಥದ್ದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಜೋಡಿಸೋದಕ್ಕೆ ಯಾವ್ದ್ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತೇಳಿ ಎಲ್ಲ ತೆಗೆದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಅದು ಈ ಥರ ಇಟ್ಕೊಳ್ಳಿಲ್ಲ ಅಂತಂದರೆ ಯಾವ್ದು ಎಲ್ಲೆಲ್ಲಿ ಇಟ್ಟಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ಬಟ್ ಜೋಡಿಸಾದ್ಮೇಲೆ ನಮ್ಗೆ ಅವಶ್ಯಕತೆ ಮುಗ್ದಾದ್ಮೇಲೆ ಅದನ್ನು ಅದ್ರ ಜಾಗಕ್ಕೆ ಸೇರಿಸೋದ್ರಿಂದ ಬೆಸ್ಟ್ ಅನಿಸುತ್ತೆ. ಹಾಗಾಗಿ ಎಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬಂದು ಗೋಮಾತ ಮತ್ತು ಲಕ್ಷ್ಮಿ ಮುಖವಾಡ ಕೂಡ ಇದೆ. ನೋಡಿ, ಸ್ಯಾರಿ ಬಂದು ಇದನ್ನು ಸ್ಯಾರಿನ ಉಡಿಸ್ತಾ ಇದ್ದೀನಿ. ಇದು ಸಿಲ್ಕ್ ಸ್ಯಾರಿ. ಇನ್ನು ಇದು ಸ್ಟೆಪ್ದು ಸ್ಟ್ಯಾಂಡು ಕೂಡ ಈ ಸಲನೇ ಮಾಡಿಸ್ಕೊಂಡಿರೋದು. ನಾನು ಬರೀ ಟಿ ಫೈ ಮೇಲೆ ಜೋಡಿಸ್ಕೊಳ್ತಾ ಇದ್ದೆ. ಈ ಸಲ ಟಿ ಫೈ ಎಲ್ಲ ಎಳ್ಕೊಂಡು ಸುಮ್ಮನೆ ಕಸಿ ಬಿಸಿ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೇಳಿ ಈ ಥರದ್ದು ಸ್ಟ್ಯಾಂಡ್ ಮಾಡಿಸ್ಕೊಟ್ಟಿದ್ದಾರೆ. ಇದಂತೂ ಬೆಸ್ಟ್ ಅಂತ ಅನ್ನಿಸ್ತು ನನಗೆ, ತುಂಬಾ ಖುಷಿ ಆಯ್ತು. ಈ ಸಲ ವರಮಹಾಲಕ್ಷ್ಮಿಗೆ ಸಿಕ್ಕಾಬಟ್ಟೆ ವೆರೈಟೀಸ್ಗೆ ದುಡ್ಡಂತೂ ಚೆನ್ನಾಗಿ ಇನ್ವೆಸ್ಟ್ ಮಾಡಿದ್ದೀನಿ. ಮಿನಿಮಮ್ ಅಂದರೂ ಒಂದು ಇಪ್ಪತ್ತು ಸಾವಿರನಾದರೂ ಈ ಡೆಕೋರೇಷನ್ ಐಟಮ್ಗೆ ಅಂತಲೇ ಬಂಡವಾಳ ಹಾಕ್ಸ್ಬಿಟ್ಟಿದ್ದೀನಿ. ಇನ್ನು ಆ ಮೇಲ್ಗಡೆ ಸ್ಟ್ಯಾಂಡ್ ಬಂದು ಅದು ಕೂಡ ಅಷ್ಟೇ, ದೇವರಿಗೆ ಸೀರೆ ಉಡ್ಸೋದಕ್ಕೆ ಅಂತೇಳ್ಬಿಟ್ಟೆ ಆ ಸ್ಟ್ಯಾಂಡ್ ಕೂಡ ಪರ್ಚೇಸ್ ಮಾಡಿದ್ದು ಚಿಕ್ಕಪೇಟೆನಲ್ಲಿ. ನೋಡಿ, ಆಲ್ಮೋಸ್ಟು ಸ್ಯಾರಿ ಡ್ರಾಪಿಂಗು ಈ ರೀತಿ ರೆಡಿ ಮಾಡಿಕೊಂಡೆ.
ನಾನು ಹೋದ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಯಾವ ರೀತಿ ಸ್ಯಾರಿನ ಈ ಥರ ಸ್ಟ್ಯಾಂಡ್ ಬಳಸ್ಬಿಟ್ಟು ಮಾಡೋದು ಅಂತ, ಸ್ಯಾರಿ ಡ್ರಾಪಿಂಗ್ ಯಾವ ರೀತಿ ಮಾಡೋದು ಅಂತ. ಯಾರಾದರೂ ನೋಡಿಲ್ಲ ಅಂತಂದರೆ ಒಂದು ಸಲ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ನಿಜ. ತುಂಬ ಖುಷಿ ಆಯಿತು ನನಗೆ ಈ ಸ್ಟ್ಯಾಂಡ್ ತಂದಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನು ನೋಡಿ ಕಲಕ ಅಂತ ಹೇಳಿದೆ ಅಲ್ವಾ, ಅವ್ರ ಮಗ ಇವನು ಅಭಿ ಅಂತ. ಅವನು ತಾವರೆ ಹೂವನ ಅವನೇ ತೊಗೊಂಡು ಬಂದು ಕೊಟ್ಟಿದ್ದು. ಕೆರೆಯಲ್ಲಿ, ನಮ್ಮ ಗುಬ್ಬಿ ಕೆರೆನಲ್ಲೆಲ್ಲ ಸಿಗುತ್ತೆ. ಆ ತಾವರೆ ಹೂವು ಜಾಸ್ತಿ ಇದ್ವಲ್ಲ, ಅದಕ್ಕೆ ನನಗೆ ತೋಮಾಲೆ ಬೇಕು ಏರಿಸ್ಕೊಡು ಅಂತಂದೆ. ಅವರು ಸ್ವಲ್ಪ ಹೂವು ಕಟ್ಟೋದು ಇದೆಲ್ಲ ಚೆನ್ನಾಗಿ ಅಭ್ಯಾಸ ಇದೆ ಅವರಿಗೆ, ಅಮ್ಮ ಮಗ ಇಬ್ಬರಿಗೂ. ಹಾಗಾಗಿ ತಾವರೆ ಹೂವಿನ ತೋಮಾಲೆನ ರೆಡಿ ಮಾಡಿ ಕೊಡ್ತಾ ಇದ್ದಾನೆ. ನಮ್ಮನೆ ಕೆಲಸ ಅಂತಂದರೆ ತುಂಬಾ ಸಪೋರ್ಟಿವ್ ಇದ್ದಾರೆ ಎಲ್ಲರೂ. ಯಾರಾದರೂ ಅಷ್ಟೇ, ಯಾರು ಹೇಳಿದ್ರು ಸಪೋರ್ಟ್ ಮಾಡ್ತಾರೆ. ಆ ಅಮ್ಮ ಆಗ್ಬೋದು. ಇನ್ನು ಈ ಸಲ ನಮ್ಮ ಓರ್ಗಿತ್ತಿ ಬಂದಿಲ್ಲ, ಅವರು ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ಬಂದಿಲ್ಲ. ನೋಡಿ ಅಮ್ಮ, ಕಲಕ್ಕ ಇವರೆಲ್ಲ ಸೇರಿಕೊಂಡು ಹೆಲ್ಪ್ ಮಾಡಿಕೊಟ್ರು. ಹೇಳ್ಬೇಕಂದ್ರೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ನನಗೆ. ನೋಡಿ ತೋಮಾಲೆ ಕೂಡ ಅಭಿ ಏರಿಸಿ ರೆಡಿ ಮಾಡಿದ್ದಾನೆ, ಎಷ್ಟು ಚೆನ್ನಾಗಿ ಬಂದಿದೆ. ಬರೀ ಲೋಟಸ್ದೇನೆ. ಈ ಲೋಟಸ್ ತೋಮಾಲೆ ತರ್ತೀನಿ ಅಂತಂದರೆ ಏನಂದ್ರೂ ಒಂದೂವರೆಯಿಂದ ಎರಡು ಸಾವಿರನಾದರೂ ಕೇಳ್ತಿದ್ರು. ಅದೇ ನನಗೆ ತುಂಬ ಖುಷಿ ಆಯಿತು. ಇನ್ನು ಈ ಕಡೆ ಎಲ್ಲ ನೋಡಿ ಡೆಕೋರೇಷನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಕೈ ಕಾಲುಗಳನ್ನೆಲ್ಲ ಕಟ್ಟಿ. ಮುಖವಾಡಕ್ಕೆ ನಾನೇನು ಅಲಂಕಾರ ಮಾಡಿರಲಿಲ್ಲ, ಪ್ಲೈನ್ ಮುಖವಾಡ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿದೆ ಮುಖವಾಡ. ಬೆಳ್ಳಿ ಮುಖವಾಡ ಇದೆ ನನ್ನ ಹತ್ರ, ಬಟ್ ನನಗೆ ಗೊತ್ತಿಲ್ಲ ಇದು ತಂಜಾವೂರು ಪೆಂಟು ತುಂಬಾ ಇಷ್ಟ ಆಯಿತು ಅಂತ ಈ ಸಲ ಈ ಮುಖವಾಡಕ್ಕೇ ಕೂರಿಸ್ಬೇಕು ಅಂತ ಆಸೆಪಟ್ಟು ತರಿಸ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆಲ್ಲ ಈ ಮುಖವಾಡ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಸ್ವಲ್ಪ ನಾನು ಜ್ಯುವೆಲ್ರಿ ಅಂದರೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿನೆಲ್ಲ ಸೆಟ್ ಮಾಡಿಬಿಟ್ಟು ಸ್ವಲ್ಪ ಅಲಂಕಾರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಅದು ಕೂಡ ಅಲಂಕಾರ ಆದಮೇಲೆ. ನೋಡಿ ಎಂಡಲ್ಲಿ ತೋರಿಸ್ತೀನಿ. ಇನ್ನು ನೆಕ್ಸ್ಟು ಮನೆಯಲ್ಲಿ ಪೂಜೆ ಯಾವ ರೀತಿ ಅನ್ನೋದ್ರ ಬಗ್ಗೆ ವಿಡಿಯೋ ಇರುತ್ತೆ, ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಇತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನೋಡಿ ಇದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ, ಇದನ್ನು ಈ ರೀತಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಕ್ ಆನ್ ಗಮ್ ಬರುತ್ತೆ, ಆ ಗಮ್ ತಂದ್ಬಿಟ್ಟು ಈ ರೀತಿ ಸೆಟ್ ಮಾಡಿ ಅದರ ಅಳತೆ ಮೆಸರ್ಮೆಂಟಿಗೆ ಫಸ್ಟು ಕಟ್ ಮಾಡ್ಕೊಳ್ಬೇಕು, ಆಮೇಲೆ ಅದಕ್ಕೆ ಸೆಟ್ ಮಾಡಬೇಕು. ನೋಡಿ ಫು ಪೂರ್ತಿ ಫೈನಲ್ ಈ ರೀತಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ಮುಖವಾಡದ ಬಗ್ಗೆ ಮತ್ತು ನಮ್ಮ ಮನೆಯ ಹಬ್ಬದ ಪ್ರಿಪ್ರೇಷನ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ನನ್ನ ವೀಡಿಯೋನ ಫಸ್ಟು ನೀವೇ ನೋಡ್ಬೋದು. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.